ಸಂವಿಧಾನ ವಿರೋಧಿ ಆರ್ಎಸ್ಎಸ್ಗೆ ಹೇಳಿ ಧಿಕ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್. ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ. ಸಂವಿಧಾನ ವಿರೋಧಿ ಆರ್ಎಸ್ಎಸ್ಗೆ, ಸಂವಿಧಾನ ವಿರೋಧಿ ಆರ್ಎಸ್ಎಸ್ಗೆ, ಆರ್ಎಸ್ಎಸ್ ಗುಲಾಮ ಮೋದಿಗೆ, ಆರ್ಎಸ್ಎಸ್ ಗುಲಾಮ ನರೇಂದ್ರ ಮೋದಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಆರ್ಎಸ್ಎಸ್ ಹಟಾವೋ!
ಭಾರತ್ ಬಚಾವೋ!
ಆರ್ಎಸ್ಎಸ್ ಹಟಾವೋ! ಆರ್ಎಸ್ಎಸ್ ಹಟಾವೋ! ದೇಶದ್ರೋಹಿ ಆರ್ಎಸ್ಎಸ್ ಸಂಘಟನೆಯನ್ನ ನಿಷೇಧ ಮಾಡಿ.
ನಿಷೇಧ ಮಾಡಿ, ನಿಷೇಧ ಮಾಡಿ.
ದೇಶದ್ರೋಹಿ ಆರ್ಎಸ್ಎಸ್ ಸಂಘಟನೆಯನ್ನ ನಿಷೇಧ ಮಾಡಿ.
ನಿಷೇಧ ಮಾಡಿ, ನಿಷೇಧ ಮಾಡಿ.
ಪ್ರಜಾಪ್ರಭುತ್ವ ವಿರೋಧಿ ಆರ್ಎಸ್ಎಸ್ ಸಂಘಟನೆಯನ್ನ ನಿಷೇಧ ಮಾಡಿ.
ನಿಷೇಧ ಮಾಡಿ, ನಿಷೇಧ ಮಾಡಿ.
ಸಂವಿಧಾನ ವಿರೋಧಿ ಆರ್ಎಸ್ಎಸ್ ಅನ್ನ ನಿಷೇಧ ಮಾಡಿ.
ನಿಷೇಧ ಮಾಡಿ, ನಿಷೇಧ ಮಾಡಿ.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಹೆಸರು ಪಡಿತಾ ಈ ದೇಶದ ಜಾತಿ ವ್ಯವಸ್ಥೆ, ಕೋಮು ವ್ಯವಸ್ಥೆಯಲ್ಲಿ ಹಿಂಸೆಯ ದಳ್ಳೂರಿಯನ್ನ ಸಮಾಜದ ಮೇಲೆ ಹರಡ್ತಾ, ಹಿಂಸಾತ್ಮಕವಾಗಿ ಮುಂದುವರಿತಾ, ಸಮಾಜದಲ್ಲಿ ಅಲ್ಲೋಲ ಕಲ್ಲೋಲಗಳನ್ನು ಸೃಷ್ಟಿ ಮಾಡ್ತಾ ಬಂದಿರುವಂತಹ ಹಿನ್ನೆಲೆ ಇರುವಂತಹ ಒಂದು ಆರ್ಎಸ್ಎಸ್ ಏನಿದೆ, ಆರ್ಎಸ್ಎಸ್ ಇವತ್ತು ದೇಶದ ಆಡಳಿತ ಚುಕ್ಕಾಣಿಯನ್ನ ಹಿಡಿದು ದೇಶದ ಪ್ರಜೆಗಳಿಗೆ ದ್ರೋಹ ಮಾಡುವಂತ ಕೆಲಸ ಆಗ್ತಾ ಇದೆ. ಯಾಕೆ ಈ ರೀತಿ ಹೇಳ್ಬೇಕಾಗುತ್ತೆ ಅನ್ನೋದಾದ್ರೆ, ಏನು ಇವತ್ತು ನಮ್ಮ ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಿದ್ದಾರೆ, ಪ್ರಧಾನಮಂತ್ರಿಗಳು ಈ ಆರ್ಎಸ್ಎಸ್ ಕಾರ್ಯಗಳನ್ನ ಬೆಂಬಲ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ, ನೀವು ಆರ್ಎಸ್ಎಸ್ಗೆ ಇನ್ನೊಂದು ರೀತಿ ಕುಮ್ಮಕ್ಕು ಕೊಡ್ತಾ ಇದ್ದೀರಿ ಅನ್ನೋದಾದ್ರೆ, ಏನು ಈ ದೇಶದ ಪರಿಸ್ಥಿತಿಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಶಾಂತಿಯುತವಾಗಿ, ಒಂದು ಸಾಂವಿಧಾನಿಕವಾಗಿ, ಕಾನೂನಾತ್ಮಕವಾಗಿ ಅಭಿವೃದ್ಧಿಯನ್ನ ಕಾಣಬೇಕಾದಂತಹ ಸಮಾಜವನ್ನ ಅಲ್ಲೋಲ ಕಲ್ಲೋಲಗಳು ಉಂಟು ಮಾಡಿ, ಅಶಾಂತಿಯನ್ನ ಉಂಟು ಮಾಡಿ ಈ ಸಮಾಜದ ಅಭಿವೃದ್ಧಿಗೆ ಕುಂಠಿತ ಆಗ್ತಾ ಇದ್ದೀರಾ. ಹಾಗಾಗಿ ಈ ಸಂಘಟನೆಯ ಬಗ್ಗೆ, ಆರ್ಎಸ್ಎಸ್ ಸಂಘಟನೆಯ ಬಗ್ಗೆ ಮುಂಚಿನಿಂದಲೂ ಸಹ ಈ ಒಂದು ಸಮಾಜದಲ್ಲಿ ಏನು ಬುದ್ಧಿಜೀವಿಗಳ ಸಮಾಜದಲ್ಲಿ ವಿರೋಧ ಇದೆ. ಹಾಗಾಗಿ ಅಂತಹದೇ ಒಂದು ವಿರೋಧ ಇರುವಂತಹ ಸಂಘಟನೆ ಇವತ್ತು ಸಮಾಜದಲ್ಲಿ ಶಾಂತಿ ಕಡದ ಒಂದು ಪ್ರಯತ್ನವನ್ನ ಮಾಡ್ತಾ ಅವರ ಪ್ರಾಬಲ್ಯವನ್ನ ಮೆರೆಯೋದಕ್ಕೋಸ್ಕರವಾಗಿ ಅಲ್ಲಲ್ಲಿ ಎಲ್ಲ ಗ್ರಾಮ ಮತ್ತು ತಾಲೂಕು ಮತ್ತು ನಗರ ಪ್ರದೇಶಗಳಲ್ಲಿ ಅವರು ಪಥಸಂಚಲನ ಮಾಡ್ತಾ ಜನರಲ್ಲಿ ನಾವು RSSನವರು ಜಾಸ್ತಿ ಇದೀವಿ, ನೀವೆಲ್ಲರೂ ಸಹ ನಮ್ಗೆ ಬೆಂಬಲವಾಗಿರ್ಬೇಕು ಅನ್ನುವಂತಹ ಒಂದು ಪ್ರಭಾವನ ಸೃಷ್ಟಿ ಮಾಡುವಂತ ಕೆಲಸನ ಮಾಡ್ತಾ ಇದ್ದಾರೆ. ಇದನ್ನು
ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ರೀತಿ ಹೊಸಕೋಟೆಯಲ್ಲೂ ಕೂಡ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕೆ ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ ಅಂದ್ರೆ, ನಾಳೆ ಬೆಂಗಳೂರಲ್ಲಿ ಇದೇ RSS ವಿರುದ್ಧ ಎಲ್ಲ ಚಳುವಳಿಗಳು, ಐಕ್ಯ ಚಳುವಳಿಗಳು ಸೇರಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರೋದ್ರಿಂದ ಇವತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಸಾಂಕೇತಿಕವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರಕ್ಕೆ ಮನವಿ ಕೊಡ್ತಕ್ಕಂತ ಉದ್ದೇಶವನ್ನು ಇಟ್ಕೊಂಡು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನಾ ಧರಣಿಯಲ್ಲಿ ನಮ್ಮ ಬೆಂಗಳೂರು ವಿಭಾಗೀಯ ಸಂಚಾಲಕರಾದ, ಸಂಘಟನಾ ಸಂಚಾಲಕರಾದ KR Muniyappa ಅವರಿದ್ದಾರೆ, ಬಿಸ್ನಳ್ಳಿ ಮೂರ್ತಿ ಅವರಿದ್ದಾರೆ, ಮತ್ತೆ ಸಮತಾ ಸೈನಿಕ ದಳದ ಸಹೋದರ ಚಳುವಳಿ ನಾಗೇಶ್ ಅವರು ಇದ್ದಾರೆ, ಮತ್ತೆ ಅನೇಕ ನಮ್ಮ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು, ತಾಲೂಕ್ ಸಮಿತಿಯ ಪದಾಧಿಕಾರಿಗಳು ಮತ್ತು ಸಮಾನ ಮನಸ್ಕ ಚಳುವಳಿಯ ಕಾರ್ಯಕರ್ತ ಮತ್ತು ಪದಾಧಿಕಾರಿ ಮಿತ್ರರು ಈ ಚಳುವಳಿಯಲ್ಲಿ, ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಬಂಧುಗಳೇ, RSS 100 ವರ್ಷ ಪೂರೈಸ್ತು ಅಂತ ಹೇಳ್ಕೊಂಡು ಇವತ್ತು ದೇಶದ ಎಲ್ಲ ಕಡೆ ಪಥಸಂಚಲನವನ್ನ ಮಾಡ್ತೀವಿ ಅಂತ ಹೇಳಿ ಹೊರಟಿದ್ದಾರೆ. ಅರೆ, ನನಗೆ ಅರ್ಥ ಆಗ್ತಾ ಇಲ್ಲ. ಯಾವುದೇ ಒಂದು ಮಗು ಹುಟ್ಟಿದ್ರೆ ಆ ಮಗುಗೆ ಯಾವಾಗ ಹುಟ್ಟಿತು, ಅದ್ರ ಹೆಸರೇನು ಅನ್ನತಕ್ಕಂಥ ಬರ್ತ್ ಸರ್ಟಿಫಿಕೇಟ್ ಇರುತ್ತೆ. ಅದು ಯಾರು ಹುಟ್ಟಿತು, ಅವ್ರ ಅಪ್ಪ ಯಾರು, ಅವ್ರ ತಾಯಿ ಯಾರು ಅಂತ ದಾಖಲೆಗಳು ಇರ್ತವೆ. ಆದ್ರೆ RSSಗೆ 100 ವರ್ಷ ಆಗಿದೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇದು ನನಗೆ ಆಶ್ಚರ್ಯ ಅನ್ಸುತ್ತೆ. ಅದಕ್ಕೆ ಯಾವುದೇ ದಾಖಲೆ ಇಲ್ಲ. ಯಾವುದೇ ಒಂದು ಸಂಘಟನೆ ಆಗಲಿ, ಒಂದು ರಾಜಕೀಯ ಪಕ್ಷ ಆಗಲಿ, ಅದು ಜನ್ಮ ತಾಳಿದ್ರೆ ಅದು ನೋಂದಾವಣಿ ಇರಬೇಕು. ಆದ್ರೆ RSS ಇದುವರೆಗೂ ಕೂಡ ನೋಂದಾವಣಿ ಆಗ್ಲಿಲ್ಲ. ಇದು ಈ RSS ಅಂತೆ ನಮ್ಮ ಸಿಮಿ ಸಂಘಟನೆಗಳಿದಾವಲ್ಲ, ಕೋಮುವಾದಿ ಸಂಘಟನೆಗಳು, ಭಯೋತ್ಪಾದಕ ಸಂಘಟನೆಗಳು, ಅವು ಕೂಡ ಇದುವರೆಗೂ ರಿಜಿಸ್ಟ್ರೇಷನ್ ಆಗ್ಲಿಲ್ಲ. ಅಂದ್ರೆ ಅರ್ಥ ಮಾಡ್ಕೋಬೇಕು ನಾವು, ಇದು ಆ ಗುಂಪಿಗೆ ಸೇರಿದ ಸಂಘಟನೆ ಅನ್ನೋದನ್ನ. ಅವರು ಬಂದೂಕನ್ನ ಹಿಡಿದು ಅಲ್ಲಿ ಭಾರತದ ಮೇಲೂ ಬೇರೆ ದೇಶಗಳ ಮೇಲೆ ಅಫ್ಘಾನಿಸ್ತಾನದ ಉಗ್ರಗಾಮಿಗಳು ಒಂದು ಹಿಂಸಾಚಾರವನ್ನ ಮಾಡಿದ್ರೆ, ಇಲ್ಲಿ ಭಾರತದಲ್ಲಿ ಅದೇ ಕೋಮು ಮುಖವಾಡವನ್ನು ಹೊತ್ತಿರ್ತಕ್ಕಂಥ ಆರ್.ಎಸ್.ಎಸ್ ಲಾಠಿಯನ್ನ ಹಿಡಿದು ಮತ್ತೆ ತ್ರಿಶೂಲವನ್ನ ಹಿಡಿದು ಜನರನ್ನ ಭಯೋತ್ಪಾದನೆ, ಜನರಲ್ಲಿ ಭಯೋತ್ಪಾದನೆಯನ್ನು ಉಂಟು ಮಾಡುವ ಒಂದು ಪಥಸಂಚಲನಗಳನ್ನ ಮಾಡ್ತಾ ಇದೆ. ನಾವು ಪ್ರಶ್ನೆಯನ್ನ ಮಾಡಬೇಕಾಗಿದೆ. ನೀವು ಪಥಸಂಚಲನಗಳನ್ನ ಮಾಡಿ, ಆದ್ರೆ ನಮ್ ವಿರೋಧ ಇಲ್ಲ. ಆದ್ರೆ ಲಾಠಿ ಯಾಕಪ್ಪ ಬೇಕು ನಿಮ್ಗೆ ಅಂತೇಳಿ. ಲಾಠಿ ಹಿಡ್ಕೊಳ್ತಕ್ಕಂಥದ್ದು, ಸಣ್ಣ ಸಣ್ಣ ಮಕ್ಕಳ ಕೈಗೆ ತ್ರಿಶೂಲವನ್ನ ಕೊಡ್ತಕ್ಕಂಥದ್ದು, ಕತ್ತಿಗಳನ್ನ ಕೊಟ್ಟು ಇವತ್ತು ದೇಶದಲ್ಲಿ ದಳ್ಳುರಿಯನ್ನ, ಧರ್ಮ ಧರ್ಮಗಳ ಮತ್ತೆ ಅಶಾಂತಿಯನ್ನ, ಕೋಮು ದ್ವೇಷವನ್ನ ಬಿತ್ತಕ್ಕಂಥ ಕೆಲಸವನ್ನ ಆರ್.ಎಸ್.ಎಸ್ ಮಾಡ್ತಾ ಇದೆ. ನಾವು ಈ ದೇಶದ ದೇಶ ಪ್ರೇಮಿಗಳು ನಾವು. ಅವ್ರು ಹೇಳ್ಕೊಳ್ತಾ ಇದ್ದಾರೆ, ನಾವು ದೇಶ ಪ್ರೇಮಿಗಳು, ಭಾರತ್ ಮಾತಾಕಿ ಜೈ ಅಂದ ತಕ್ಷಣ ನಾವು ದೇಶ ಪ್ರೇಮಿಗಳಾಗ್ತೀವಿ ಅಂತೇಳಿ. ಆದ್ರೆ ಭಾರತದ ಅನೇಕ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳಾದಾಗ ನೀವು ಎಲ್ಲಿ ಹೋಗಿದ್ರಿ? ಈ ದೇಶದ ಮೂಲ ನಿವಾಸಿಗಳಾದಂತ ದಲಿತರು ಮತ್ತು ಹಿಂದುಳಿದ ವರ್ಗಗಳ ಮೇಲೆ ದೌರ್ಜನ್ಯಗಳಾದಾಗ ಅವರನ್ನ ಕಾರಂಚೋಡು, ಸುಂಡೂರು ಮತ್ತೆ ಕಂಬಾಲಪಲ್ಲಿ ಇಲ್ಲೆಲ್ಲ ಕೊಚ್ಚು ಕೊಲೆಯನ್ನ ಮಾಡಿದ್ರಲ್ಲ, ಆವಾಗ ಆರ್.ಎಸ್.ಎಸ್ ನೀವು ಎಲ್ಲಿ ಹೋಗಿದ್ರಿ ಅನ್ನೋ ಪ್ರಶ್ನೆಯನ್ನ ಮಾಡಬೇಕಾಗುತ್ತೆ. ಇವತ್ತು ನಾವು ದಲಿತರ ಪರ ಇದ್ದೇವೆ, ಈ ದೇಶದ ಜನರ ಪರವಾಗಿದ್ದೀನಿ ಅಂತ ಹೇಳ್ಕೊಳ್ತಕ್ಕಂಥ ಆರ್.ಎಸ್.ಎಸ್ ಏನಿದ್ದೀರಿ ನೀವು? ಅವತ್ತು ಎಲ್ಲೇ ಅಡಿಗೆ ಕೂತಿದ್ರಿ ಅನ್ನೋದನ್ನ ಇವತ್ತು ಜನ ಪ್ರಶ್ನೆಯನ್ನ ಮಾಡಬೇಕಾಗಿದೆ. ನಿಮ್ಮ ಉದ್ದೇಶ ಇಷ್ಟೇ, ನೀವು ಭಾರತದ ಸಂವಿಧಾನದ ಅಡಿಯಲ್ಲಿ ಸಮಾನತೆಯಿಂದ ಬದುಕ್ತಕ್ಕಂಥ ಜನರನ್ನ ಇವತ್ತು ಅವರನ್ನ ನಾಶ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಮಾನತೆ ಸಂವಿಧಾನ ಮಹಿಳೆಯರಿಗೆ ಸಮಾನ ಅವಕಾಶಗಳನ್ನು ಕೊಟ್ಟಿದೆ, ಶಿಕ್ಷಣವನ್ನು ಕೊಟ್ಟಿದೆ, ಓಟಿನ ಹಕ್ಕನ್ನು ಕೂಡ ಕೊಟ್ಟಿದೆ. ಅದನ್ನೆಲ್ಲ ನೀವು ಹಿಂದೆ ಇತ್ತಲ್ಲ ಮನುಸ್ಮೃತಿ, ಚಾತುರ್ವರ್ಣ ವ್ಯವಸ್ಥೆ, ಆ ಜಾತಿ ವ್ಯವಸ್ಥೆಯ ಪದ್ಧತಿಗೆ ತಗೊಂಡು ಹೋಗ್ಬೇಕು ಅನ್ನೋ ಹುನ್ನಾರವನ್ನು ಇಟ್ಕೊಂಡು ಇವತ್ತು ನೀವು ಚಳುವಳಿಯನ್ನ ಕಟ್ಟಿರ್ತಕ್ಕಂಥದ್ದು ಎಲ್ಲ ನಾಗರಿಕ ಬಂಧುಗಳಿಗೂ ಅರ್ಥ ಆಗ್ತಾ ಇದೆ. ಅದಕ್ಕೆ ಪ್ರಿಯಾಂಕ ಖರ್ಗೆ ಅವರು ಮೊನ್ನೆ ಸಿದ್ದರಾಮಯ್ಯ ಮತ್ತು ಸರ್ಕಾರಕ್ಕೆ ಒಂದು ಪತ್ರವನ್ನ ಬರೀತಾರೆ. ಈ ನೋಂದಣಿ ಇಲ್ಲದ ಸರ್ಕಾರಕ್ಕೆ, ಅಲ್ಲ, ನೋಂದಣಿ ಇಲ್ಲದ ಆರ್.ಎಸ್.ಎಸ್ ಸಂಘಟನೆಗೆ ಅದು ಸರ್ಕಾರಿ ಸ್ಥಳಗಳಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅನುಮತಿಯನ್ನ ಕೊಡಬಾರದು ಅಂತೇಳಿ. ಇದನ್ನ ಈಗಿನ ಸರ್ಕಾರ ಮಾಡಿದ್ದಲ್ಲ, ಜಗದೀಶ್ ಶೆಟ್ಟರ್ ಇದ್ರಲ್ಲ ಹಿಂದೆ ಸರ್ಕಾರ, ಆಗ ಬಿಜೆಪಿ ಸರ್ಕಾರವನ್ನೇ ಮಾಡಿದ್ದು. ಸರ್ಕಾರಿ ಸ್ಥಳಗಳಲ್ಲಿ ಯಾವುದೇ ಸಂಘಟನೆ ಪರ್ಮಿಷನ್ ಇಲ್ದಿರ ಕಾರ್ಯಕ್ರಮಗಳನ್ನ ಮಾಡಬಾರದು ಅಂತೇಳಿ ಜಗದೀಶ್ ಶೆಟ್ಟರ್ ಮಾಡಿದ್ರು. ಆವಾಗ ಇವರು ಪ್ರಶ್ನೆ ಮಾಡೋ ತಾಕತ್ತಿಲ್ಲ, ಯಾಕಂದ್ರೆ ಅವರು ಪೋಷಿರ್ತಕ್ಕಂಥ ಬಿಜೆಪಿ ಅದು.
ಆದ್ರಿಂದ ಆವತ್ತು ಬಾಯಿ ಮುಚ್ಕೊಂಡಿದ್ದಂತವ್ರು ಇವತ್ತು ಯಾರೋ ಒಬ್ಬ ದಲಿತ ಮಾತಾಡ್ದ ಅನ್ನೋ ಒಂದು ಕಾರಣಕ್ಕೋಸ್ಕರ ದಲಿತರನ್ನ ಮತ್ತು ದಲಿತ ಅಧಿಕಾರಿಗಳನ್ನ ಮತ್ತು ಸಚಿವರುಗಳನ್ನ ಒಂದು ಧ್ವಂಸ ಮಾಡಬೇಕು, ಅವರ ಬಾಯಿಯನ್ನ ಮುಚ್ಚಿಸಬೇಕು, ಅವರ ಉನ್ನತಿಯನ್ನ ಸಹಿಸ್ಕೊಳ್ತೀರಾ, ಅವ್ರ ಮೇಲೆ ತಿರುಗಿ ಬೀಳೋದಿದೆಯಲ್ಲ, ಇದನ್ನ ನಾವು ದಲಿತರು ಯಾರು ಸುಮ್ಮನೆ ಇರಲ್ಲ, ಅದನ್ನ ತೀವ್ರವಾಗಿ ಖಂಡಿಸ್ತೇವೆ. ನಾವೆಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಏನು ಆಶಯ ಏನಿದೆ ಅದಕ್ಕೆ ಧ್ವನಿಯನ್ನ ಗೂಡಿಸ್ತಕ್ಕಂಥದ್ದು, ಅವರಿಗೆ ಬೆಂಬಲವಾಗಿ ನಿಂತ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಇದು ಚಿತ್ತಾಪುರದಲ್ಲಿ RSS ಪಥ ಸಂಚಲನವನ್ನ ಮಾಡ್ತೀವಿ ಅಂತ. ಅರೆ ನೀವು ಚಿತ್ತಾಪುರನ ಯಾಕೆ ನೀವು ಟಾರ್ಗೆಟ್ ಅನ್ನ ಮಾಡ್ತಿದ್ದೀರಾ? ನೀವು ಹೇಳ್ತಿದ್ದೀರಾ ನಾವು ಖರ್ಗೆಯನ್ನ ಮುಂದಿನ ದಿನಗಳಲ್ಲಿ ಸೋಲಿಸ್ತೇವೆ, ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತೇವೆ ಅಂತೇಳಿ. ನಾವು ದಲಿತರು ಈ ದೇಶದಲ್ಲಿ 30% ಇದ್ದೀವಿ. ನಾವೇನಾದ್ರೂ ತೀರ್ಮಾನ ಮಾಡಿದ್ರೆ ಈ ಬಿಜೆಪಿಯನ್ನ ಈ ದೇಶದಿಂದಾನೇ ಹೊರಗಡೆ ಆಗ್ತಕ್ಕಂಥ ತಾಕತ್ತು, ಓಟಿನ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿದ್ದಾರೆ. ನಾವು ಅರ್ಥ ಮಾಡ್ಕೋಬೇಕು, ಇಂಥ ರಾಷ್ಟ್ರೀಯ ಸರ್ವನಾಶ ಸಂಘ ಈ ದೇಶಕ್ಕೆ ಅವಶ್ಯಕತೆ ಇದೆಯಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕು. ಅವ್ರು ಹೇಳ್ಕೊಳ್ತಾರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತೇಳಿ. ಇಲ್ಲ ಇಲ್ಲ, ಅದು ರಾಷ್ಟ್ರದ ಸರ್ವನಾಶ ಸಂಘ. ಈ ರಾಷ್ಟ್ರವನ್ನ ಸರ್ವನಾಶ ಮಾಡಬೇಕು, ಸಮಾನತೆಯಿಂದ ಬದುಕ್ತಕ್ಕಂಥ ವ್ಯವಸ್ಥೆಯನ್ನ ನಿರ್ನಾಮ ಮಾಡಬೇಕು ಅನ್ನೋದು. ನಾನು ಒಂದು ಪ್ರಶ್ನೆಯನ್ನ RSS ನವರಿಗೆ ಮಾಡ್ತೇನೆ. ನೀವು ಸ್ವಾತಂತ್ರ್ಯ ಪೂರ್ವಕ್ಕಿಂತ ಮುಂಚೆ ನೀವು ಚಳವಳಿ ಹುಟ್ಟಿದ್ದು ಅಂತ ಹೇಳ್ಕೊಳ್ತೀರಾ, ಹಾಗಾದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ನಿಮ್ಮ ಪಾತ್ರ ಏನು? ಬ್ರಿಟಿಷರ ಏಜೆಂಟರಾಗಿ ನೀವೆಲ್ಲರೂ ಕೂಡ ಬ್ರಿಟಿಷರ ಬೂಟನ್ನು ನೆಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರಿ. ನೀವು ಸ್ವಾತಂತ್ರ್ಯವನ್ನ ಬಯಸಿದವರೇ ಅಲ್ಲ. ಸ್ವಾತಂತ್ರ್ಯದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ವಿರೋಧ ಮಾಡಿದ್ರಿ, ಹಿಂದೂ ಕೋಡ್ ಬಿಲ್ ಅನ್ನ ವಿರೋಧ ಮಾಡಿದ್ರಿ, ಮಹಿಳೆಯರಿಗೆ ಹಿಂದುಳಿದ ವರ್ಗಗಳಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥ ಹಿಂದೂ ಕೋಡ್ ಬಿಲ್ ಅನ್ನ ವಿರೋಧ ಮಾಡಿದ್ರಿ. ತದನಂತರ ರಾಷ್ಟ್ರಧ್ವಜವನ್ನ ಇದುವರೆಗೂ ಕೂಡ ನೀವೆಲ್ಲೂ ಕೂಡ ಒಪ್ಕೊಂಡಿಲ್ಲ. ರಾಷ್ಟ್ರ ಧ್ವಜವನ್ನ ನಿಮ್ಮ RSS ಕಚೇರಿ ಏನ್ ಕೇಶವ ಕೃಪದ ಮೇಲೆ ಕೂಡ ಇವತ್ತು ಹಾರಾಟ ಮಾಡಲಿಲ್ಲ ಇದುವರೆಗೂ ಕೂಡ. ಮತ್ತೆ ರಾಷ್ಟ್ರಗೀತೆಯನ್ನು ಕೂಡ ನೀವು ಹಾಡಲ್ಲ. ನಿಮ್ಮದೇ ಆದಂತ ಕೆಲವು ಏನು ಭಯೋತ್ಪಾದಕ ಸಂಘಟನೆಗಳು ಮಾಡ್ಕೊಳ್ತಾವಲ್ಲ, ಆ ರೀತಿಯ ಒಂದು ಅಜೆಂಡಾವನ್ನು ಇಟ್ಕೊಂಡು ನೀವು ಈ ದೇಶವನ್ನ ಕಬಳಿಸೋದಕ್ಕೆ, ನಾಶ ಮಾಡೋದಕ್ಕೆ ಹೊರಟಿದ್ದೀರಾ. ನಿಮ್ಮನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಆದ್ರಿಂದ ನಾವು ಒತ್ತಾಯವನ್ನು ಕೂಡ ಮಾಡ್ತೇವೆ. ಇಂಥ ಸಂಘಟನೆ, ನೋಂದಣಿ ಇಲ್ಲದೆ ಇರತಕ್ಕಂಥ ಸಂಘಟನೆ, ಅದನ್ನ ಕೂಡಲೇ ಸರ್ಕಾರಗಳು ಬ್ಯಾನ್ ಮಾಡಬೇಕು, ಕೂಡಲೇ ನಿಷೇಧ ಮಾಡಬೇಕು. ಈ ನಿಷೇಧ ಮಾಡದೆ ಹೋದ್ರೆ ನಾವು ಸರ್ಕಾರಗಳ ವಿರುದ್ಧನೇ ತೀವ್ರ ಹೋರಾಟವನ್ನ ಮಾಡಬೇಕಾಗುತ್ತೆ. ಹಂಗಾದ್ರೆ ನಮಗೂ ಅನುಮತಿಯನ್ನು ಕೊಡಿ.
ಅವರು ಲಾಠಿಯನ್ನ ಹಿಡಿದ್ರೆ ನಾವು ದಲಿತರು ನಮ್ಮ ಮೇಲೆ ನಿರಂತರ ದೌರ್ಜನ್ಯಗಳಾಗ್ತಾ ಇದಾವೆ. ನಮಗೂ ಸರ್ಕಾರಗಳು ಬಂದೂಕನ್ನ ಕೊಟ್ಟು, ಲೈಸೆನ್ಸ್ ಅನ್ನ ಕೊಟ್ಟು ಬಂದೂಕ್ ಹಿಡ್ಕೊಂಡು ಪಥಸಂಚಲನ ಮಾಡೋದಕ್ಕೆ ಅವಕಾಶಗಳನ್ನ ಕೊಡಿ ಅಂತ ಹೇಳಿ ಸರ್ಕಾರವನ್ನ ಈ ಮೂಲಕ ಒತ್ತಾಯವನ್ನ ಮಾಡ್ತೇವೆ. ರಕ್ಷಣೆ ಮಾಡ್ಕೋಬೇಕಾದ್ರೆ ನಮಗೂ ಇವತ್ತು ಬಂದೂಕು ಇಂಥ ಆಯುಧಗಳ ಅವಶ್ಯಕತೆ ಇದೆ. ಅದರಿಂದ ಲೈಸೆನ್ಸ್ ಕೊಟ್ಟು ಸರ್ಕಾರನೇ ಕೊಡಿ ಅಂತೇಳಿ ಒತ್ತಾಯವನ್ನ ಮಾಡ್ತಾ, ನಾಳೆ ಎಲ್ಲ ಚಳುವಳಿ ಬೆಂಗಳೂರಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾವೆ. ಆದ್ರಿಂದ ಇವತ್ತು ನಾವು ಕೂಡ ಇಲ್ಲಿ ತಹಸೀಲ್ದಾರ್ ಅವರಿಗೆ ಒಂದು ಮನವಿಯನ್ನ ಕೊಡ್ತಕ್ಕಂಥದ್ದು, ಮತ್ತೆ ಪ್ರಿಯಾಂಕ ಖರ್ಗೆ ಅವರ ಮೇಲೆ ವಾಟ್ಸಾಪ್ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅವರನ್ನ ನಿಂದನೆಯನ್ನ ಮಾಡಿ ಕೊಲೆ ಬೆದರಿಕೆಯನ್ನ ಹಾಕ್ತಕ್ಕಂಥ ಯಾರ್ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕೇಸನ್ನು ದಾಖಲಿಸಿ ಕೂಡಲೇ ಬಂಧಿಸಬೇಕು.
ಮಾಲೀಕರ ಚಾಟಿಗೆ ಬಂತು,
ಬಂದೂಕಿನ ಗುಂಡಿಗೆ ಬಂತು 47ರ ಸ್ವಾತಂತ್ರ್ಯ.
47ರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಅದಾನಿ ಅಂಬಾನಿ
ಜೇಬಿಗೆ ಬಂತು, ಜನಗಳು ತಿನ್ನುವ ಬಾಯಿಗೆ ಬಂತು, ಬಡವರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ.
ಸಾಂಕೇತಿಕವಾಗಿ ಹೊಸಕೋಟೆ ತಾಲೂಕಲ್ಲಿ ಕೂಡ ತಹಸೀಲ್ದಾರ್ ಅವರ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡು ಆರ್.ಎಸ್.ಎಸ್ ಅನ್ನ ನಿಷೇಧ ಮಾಡಬೇಕು ಅಂತೇಳಿ ಈ ಮನವಿ ಪತ್ರವನ್ನ ತಹಸೀಲ್ದಾರ್ ಮೂಲಕ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ತಲುಪಿಸ್ತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಚಳುವಳಿ ಮಾಡ್ತಾ ಇದೆ.
ಪ್ರಾಮಾಣಿಕವಾಗಿ ಜಿಲ್ಲಾಧಿಕಾರಿ ಕಳಿಸಿ ಸರ್ಕಾರಕ್ಕೆ ಮುಟ್ಟೋ ಥರ ನಾನು ಕರ್ತವ್ಯ ನಿರ್ವಹಿಸ್ತೀನಿ ಅಂತ ಹೇಳ್ತಾರೆ ನನ್ನ ಮಾತು.